ಒಳ್ಳೇದಾಗಲಿ. ಒಳ್ಳೆ ಸಿನಿಮಾನ ನಮ್ಮ ಹುಡುಗ ಎಲ್ಲ ತಂಡದ ಜೊತೆ ಮಾಡ್ತಿದ್ದೀರಾ. Wish you all the best. Cinema ಯಶಸ್ವಿ ಆಗಲಿ.
ಎಲ್ಲರಿಗೂ ನಮಸ್ಕಾರ. ಪ್ರವೀಣ್ ಅವ್ರಿಗೆ ನನ್ನ ಪ್ರಕಾರ ಒಳ್ಳೆ ಭವಿಷ್ಯ ಇದೆ. ಈ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಆಲ್ರೆಡಿ ತುಂಬ ಜನ ಮಾತಾಡಿದ್ದಾರೆ. ಈ ಸಾಂಗ್ ಏನಿದೆ ಮೋಟಿವೇಶನ್ ಸಾಂಗು, ಅದ್ರಲ್ಲಿ ನಮ್ಮ ಲೈಫಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಬರ್ತಕ್ಕಂಥದ್ದು. ಸಿನಿಮಾ ಅಂತಲ್ಲ, ಇಡೀ ಜೀವನದಲ್ಲಿ ನಾವು ಬೆಳಿಬೇಕಾದ್ರೆ ಕಷ್ಟ ಸುಖ ಹೇಗೆ ಬರುತ್ತೋ, ಅದರಲ್ಲಿ ಏನು ಮೋಟಿವೇಶನ್ ಬರುತ್ತೋ, ಕೆಲವು ಕಂಟೆಂಟ್ ಏನಿದೆ ಒಂದೊಂದು ವರ್ಡನ್ನು ನಿಜಕ್ಕೂ ಅದನ್ನು ಅಳವಡಿಸ್ಕೊಂಡ್ರೆ ನಾವು ಜೀವನದಲ್ಲಿ ಮುಂದೆ ಬರ್ತೀವಿ. ಹಾಗಾಗಿ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ. ಠಾಣೆ ಕೇರಪ್ Srirampura ಒಳ್ಳೆಯದಾಗಲಿ. Thank you so much.
ಹಾಗೆ ಮಾಧ್ಯಮ ಮಿತ್ರರು ಬಂದಿದ್ದೀರಿ, ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಠಾಣೆಯನ್ನು ಹೊರತುಪಡಿಸಿ ನಾಯಕ ನಟರ ರಿಷಿಯವರು ಬಂದಿದ್ದಾರೆ. ಹಾಗೆ ಮ್ಯಾಕ್ಸ್ ಮ್ಯಾನೇಜರ್ ಆದಂತಹ ಮಾಲೀಕರಾದಂತಹ ದಯಾನಂದ್ ಸರ್ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ಇದನ್ನು ಠಾಣೆ ಹೊರತುಪಡಿಸಿ ಒಂದಷ್ಟು ಜನ ಆತ್ಮೀಯರು ಬಂದಿದ್ದಾರೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರಿಗೂ ಧನ್ಯವಾದಗಳು. ಹಾಗೆ ಠಾಣೆ ಅಂದಿದ ತಕ್ಷಣ ನಮಗೆ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸ್ಟೇಷನ್ನು ಈ ಥರದ್ದೇ ನಮಗೆ ಮೊದಲು ಕಣ್ಮುಂದೆ ಬರೋದು. ನಾವು ಒಂದಷ್ಟು ಪೊಲೀಸ್ ಆಫೀಸರ್ಗಳನ್ನು, ಅಧಿಕಾರಿಗಳನ್ನು ಭೇಟಿಯಾದಾಗ ಎಲ್ಲರೂ ತುಂಬ ಈ ಕತೆ ವಿಷಯ ಇದನ್ನು ತಿಳ್ಕೊಂಡು ಖಂಡಿತ ಬರ್ತೀವಿ ಅಂತಂದರು. ಹಾಗೆ ರವಿ ಡಿ ಚನ್ನಣ್ಣನವರು ಅವರು ಫಸ್ಟು ಭೇಟಿ ಮಾಡಿದಾಗ ಭಾಳ ಖುಷಿಪಟ್ಟರು. ಖಂಡಿತ ನಾನು ಬಂದೇ ಬರ್ತೀನಿ, ಬಟ್ ಟೈಮಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಖಂಡಿತ ಬರ್ತೀನಿ ಅಂತ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಸರ್. ಹಾಗೆ ಠಾಣೆ ಅಂದ ತಕ್ಷಣ ಆ ಟೈಟಲಲ್ಲಿ ನಾವು ಎಲ್ಲವನ್ನ ಬಳಸಿದ್ದೀವಿ, ಗನ್ ಬಳಸಿದ್ದೀವಿ, ಪೊಲೀಸ್ ಅಧಿಕಾರಿಗಳು ಏನೇನು ಬಳಸ್ತಾರೆ ಎಲ್ಲವನ್ನ ಬಳಸಿ ಅದೊಂದು ಟೈಟಲನ್ನು ಮಾಡಿದ್ದೀವಿ. ತುಂಬ ಜನಕ್ಕೆ ಅದು ಆ್ಯಕ್ಚುಲಿ ರಾಣಿ ರಾಣಿ ಅಂತಾರೆ, ಅದು ಆ್ಯಕ್ಚುಲಿ ನಾವು ಅದಕ್ಕೋಸ್ಕರ ಅದು ಬೇಕೇ ಬೇಕು ಅನ್ನೋಕ್ಕೋಸ್ಕರ, ಅದು ಠಾಣೆಗೆ ಅರ್ಥ ಬರಲ್ಲ, ಅದಕ್ಕೋಸ್ಕರ ಅದನ್ನು ಮಾಡಿದ್ದೀವಿ. ಠಾಣೆ ಅಂತ ಒಂದು ಪ್ರಾರಂಭ ಆಗಿದ್ದೇ ಈ ನಮ್ಮ ಠಾಣೆ ಸಿನಿಮಾದಲ್ಲಿ ಕೋ ಡೈರೆಕ್ಟರಾಗಿ ವರ್ಕ್ ಮಾಡಿದ್ದಾರೆ ನಮ್ಮ ರವಿ ಸಾರು ಬಂದಿದ್ದಾರೆ ಇಲ್ಲೇ. ಅವರು ಫಸ್ಟು ನನಗೆ ಹೇಳಿದ್ದು, ಸರ್ ನಮ್ಮ ಸ್ನೇಹಿತರು ಒಂದಷ್ಟು ಜನ ನಮಗೊಂದು ಕತೆ ಕೇಳ್ತಿದ್ದಾರೆ, ಪ್ರವೀಣ್ ಅಂತ ಪ್ರಕಸಂ ನಾಟಕದ ತಂಡದಲ್ಲಿ ಒಬ್ಬರು, ಅವರು ಒಂದು ಕತೆ ಹೇಳಿ ಅಂತಂದರು. ನಾನು ಹೋಗಿ ಕತೆ ಹೇಳಿದೆ ಅವ್ರಿಗೆ, ಇಷ್ಟಪಟ್ಟರು. ಆಲ್ರೆಡಿ ಸುಮಾರು ಕತೆಗಳನ್ನು ಕೇಳಿದರು ಅವರು, ಒಂದು 25-30 ಕತೆಗಳು ಕೇಳಿದರು. ಆಮೇಲೆ ಹೇಳಿದಾಗ ಅವ್ರು ಇಷ್ಟಪಟ್ಟರು. ಇಷ್ಟಪಟ್ಟ ಮೇಲೆ ಅವರ ಬಾಡಿ ಲ್ಯಾಂಗ್ವೇಜ್ಗೂ ಅದಕ್ಕೂ ನನಗೆ ಅನ್ನಿಸ್ತು ಸೂಟ್ ಆಗಲ್ಲ ಈ ಕತೆ. ಬಟ್ ಅವ್ರು ಇಷ್ಟಪಟ್ಟಿದ್ರು, ಬಟ್ ಸೂಟ್ ಆಗಲ್ಲ ಅಂತ ನಾನು ಒಂದು 2 ದಿನ ಟೈಮ್ ಕೊಡಿ, ಬೇರೆ ಏನಾದರೂ ಮಾಡೋಣ ಅಂತ ಅವ್ರು ಕೇಳಿದೆ. ಸರಿ ಆಯಿತು ಹೇಳಿ ಅಂತಂದರು. ನಾನು ಅವ್ರಿಗೊಂದು ಮತ್ತೆ ಒಂದು ಸಣ್ಣ ಹೇಳೇ ಹೇಳಿದೆ, ಈ ಥರ ಒಂದು ಸ್ಲಮ್ಮು, ಈ ಥರದ್ದು ಒಂದು ಇವತ್ತು ಯುವ ಪೀಳಿಗೆ ದಿನಾ ಪೇಪರಲ್ಲಿ ನೋಡ್ತಿರ್ತೀರ ಅಂತಂದರೆ ಈ ಡ್ರಗ್ಸು ಮಾಫಿಯಾ ಯುವ ಪೀಳಿಗೆ ಹಾಳಾಗ್ತಿದೆ ಅಂದರೆ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಥರ ಯುವ ಪೀಳಿಗೆನ ಹಾಳು ಮಾಡ್ತಾ ಇದೆ, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು, ಹಾಗೆ ಪೊಲೀಸ್ ಮೇನ್, ಎಲ್ಲ ನಮಗೆ ರಕ್ಷಕರು ಪೊಲೀಸು. ನಾವು ರಸ್ತೆಯಲ್ಲಿ ಎಲ್ಲೋ ಒಂದು ಕಡೆ ಗಲಾಟೆ ಆದರೂ, ಇಲ್ಲ ಪಕ್ಕದ ಮನೆಯವ್ರ ಜೊತೆ ಗಲಾಟೆ ಆದ್ರೂ, ಇಲ್ಲ ನಮ್ಮ ಮನೇಲಿ ಗಲಾಟೆ ಆದ್ರೂ ನಾವು ಫಸ್ಟ್ ಹೇಳೋದು ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ನಡಿ ಪೊಲೀಸ್ ಹತ್ರ ಹೋಗೋಣ ಅಂತ. ಇವತ್ತು ನಾವು ಅವ್ರ ಮೇಲೆ ಅಷ್ಟು ಬಲವಾದ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಆ ವಿಚಾರಗಳನ್ನೆಲ್ಲ ಒಂದಷ್ಟು ಇಟ್ಕೊಂಡು, ಮತ್ತು ರಾಜಕೀಯ ಒಂದು ಪೊಲಿಟಿಷಿಯನ್ ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು ಈ ಠಾಣೆ ಒಂದು ಎಳೆಯನ್ನು ತಗೊಂಡು, ಕಾಳಿ ಅನ್ನೋ ಒಂದು ಕ್ಯಾರೆಕ್ಟ್ರು ಅದು ಏನು ಮಾಡುತ್ತೆ, ಆ ಸ್ಲಮ್ಮಲ್ಲೇ ಹುಟ್ಟು ಬೆಳೆದಂತಹ ಹುಡುಗ ಆತ. ಅದು ಆ್ಯಕ್ಚುಲಿ ಸ್ಲಮ್ ಆಗಿರಲ್ಲ, ಮುಂಚೆ ಏನೋ ಒಂದು ಆಗಿರುತ್ತೆ. ಅವ್ರ ತಂದೆ ಹಾವು ಹಿಡಿತಾ ಇರ್ತಾರೆ, ಆ ಜಾಗ ಬೇರೆ ಥರ ಆಗಿರುತ್ತೆ. ಎಷ್ಟು ವರ್ಷಗಳಾದ ಮೇಲೆ ಅವರು ಕಾಳಿ ಅವ್ರ ಮಗನಾಗಿ ಇವನಿರ್ತಾರೆ. ಆಮೇಲೆ ಅದಕ್ಕೊಂದು ಜೊತೆ ಪ್ರೀತಿ ಪಾತ್ರದ್ದು ಶ್ರೀದೇವಿ ಅನ್ನೋ ಪಾತ್ರ, ಈ ಥರದ್ದು ಪಾತ್ರಗಳು ಸೃಷ್ಟಿಯಾಗ್ತಾ ಹೋಯಿತು. ಆಮೇಲೆ ನಮಗೆ ಒಂದು ಇದು ಕಾಡುತ್ತೆ, ಇವತ್ತು ನಾವು ಸ್ಲಮ್ಗಳನ್ನು ಜೀವಂತವಾಗಿ ಇಟ್ಕೊಂಡಿದ್ದೀವಿ. ಅಂದರೆ ನಾವು ಸ್ಲಮ್ ಅಂದಿದ ತಕ್ಷಣವೇ ಅಲ್ಲಿ ಏನೋ ಒಂದು ಕೊಳಕಿರುತ್ತೆ, ಗಲೀಜಿರುತ್ತೆ, ಆಮೇಲೆ ಅಲ್ಲಿ ಯಾರೂ ಓದಿರಲ್ಲ, ಈ ಥರದನ್ನು. ಅಂದರೆ ನಾವು ಆ ಥರ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ ಅಂತ. ಅಂದರೆ ಇಲ್ಲಿ ಅಲ್ಲಿ ನಾವು ತುಂಬ ಸ್ಲಮ್ಗಳಲ್ಲಿ ಶೂಟಿಂಗ್ ಮಾಡಿದ್ದೀವಿ, ಬೆಂಗಳೂರು ಎಲ್ಲ ಸ್ಲಮ್ಗಳಲ್ಲೂ ಶೂಟಿಂಗ್ ಮಾಡಿದ್ದೀವಿ. ಅಲ್ಲಿ ಒಂದು ಜಾಗದಲ್ಲಿ ಹೇಗೆ ಅಂತಂದರೆ, ಅವ್ರ ಪಾಪ ಸರಿಯಾದ ಒಂದು ಶಿಕ್ಷಣ ಸಿಗ್ತಿರಲ್ಲ, ಅವ್ರಿಗೆ ಸರಿಯಾದ ಒಂದು ಊಟ ಸಿಗ್ತಿತ್ತು, ತುಂಬ ಕಷ್ಟದಲ್ಲಿ ಅಲ್ಲಿರೋ ಜನ. ಅಲ್ಲಿ ತುಂಬ ಜನನ ಕೇಳಿದ್ದೀನಿ, ಎಳ್ನೀರು ಮಾಡಿಕೊಂಡು ಒಂದು 60-70 ವರ್ಷದಿಂದ ಅಲ್ಲೇ ಇದ್ದಾರೆ ಅವರು, ಏನೂ ಇದಾಗಲ್ಲ. ಬಟ್ ನಾವು ಯಾವುದೇ ಈ ಕಡೆ ಅಂದರೆ ರಾಜಕೀಯ ಅದನ್ನು ನಾವು ಅವರನ್ನು, ಅವರು ಸ್ಟ್ರೈಕ್ಗಳಿಗೆ ಜೈಕಾರ ಹಾಕೋದಕ್ಕೆ ಪ್ರತಿಯೊಂದಕ್ಕೂ ನಾವು ಅವರನ್ನು ಕರ್ಕೊಳ್ತಾ ಹೋಗ್ತೀವಲ್ಲ ರಾಜಕಾರಣಿ, ಅವರೆಲ್ಲರೂ 5 ವರ್ಷ ಅದು ನೋಡಿದ್ರೆ ದೊಡ್ಡ ಮಟ್ಟಕ್ಕೆ ಹೋಗಿರ್ತಾರೆ, ಅವ್ರು 50 ವರ್ಷದಿಂದ ಅಲ್ಲೇ ಇರ್ತಾರೆ. ಈ ಥರದ್ದು ಒಂದೊಳ್ಳೆ ಒಳ್ಳೊಳ್ಳೆಯ ಒಂದು ವಿಚಾರಗಳನ್ನು ಇಟ್ಕೊಂಡು ಈ ಠಾಣೆ ಅನ್ನೋದನ್ನು ಇದು ಮಾಡಿದ್ದೀವಿ. ಇದೇ ಅಂತಲ್ಲ, ಬೇರೆ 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 ಅಲ್ಲಿ ಠಾಣೆ ಒಂದು ಸ್ಲಮ್ಮಲ್ಲಿ ಪ್ರೀತಿ ಇರುತ್ತೆ ಅನ್ನೋಕ್ಕೋಸ್ಕರ ಶ್ರೀದೇವಿ ಕಾಳಿ ಮತ್ತು ಆ ಶ್ರೀದೇವಿ ಮತ್ತು ಅವರ ಅಣ್ಣನ ಒಂದು ಬಾಂಧವ್ಯದ ಬಗ್ಗೆ ತೋರಿಸ್ತಿದ್ದೀವಿ. ಹಾಗೆ ಶ್ರೀದೇವಿ ಅನ್ನೋ ಪಾತ್ರ ಅದು ಅಲ್ಲಿಗೆ ಹ್ಯಾಗೆ ಬಂತು, ಆಕೆ ಒಬ್ಬರು ಜಡ್ಜ್ ಮಗಳು, ಅಲ್ಲಿಗೆ ಸ್ಲಮ್ಮಲ್ಲಿ ಏನು ಮಾಡ್ತಿರ್ತಾಳೆ, ಈ ಥರದ್ದು ಒಂದು ಸಸ್ಪೆನ್ಸು ವಿಚಾರಗಳನ್ನು ಒಂದಷ್ಟು ಇಟ್ಕೊಂಡಿದ್ದೀವಿ. ಅದು ಇದನ್ನು ಹೊರತುಪಡಿಸಿ ಒಂದು ವಿಲನ್ ಗ್ಯಾಂಗ್ಗಳು ಬರುತ್ತೆ. ಅದರಲ್ಲಿ ರಾಜ್ ಬಳವಾಡಿ ಅವರು ಅಭಿನಯ ಮಾಡಿದ್ದಾರೆ. ಅವ್ರದ್ದೊಂದು ಗ್ಯಾಂಗು, ಕುಲ್ದೀಪು ಈ ಥರದ ಅವ್ರದ್ದೊಂದು ಒಂದಷ್ಟು ಗ್ಯಾಂಗ್ ಇದೆ. ಆ ಗ್ಯಾಂಗು ಅದೆಲ್ಲ ಒಂದು ಡ್ರಗ್ಸು ಸ್ಮಗ್ಲಿಂಗು ಈ ಥರದ್ದು ಒಂದಷ್ಟು ವಿಚಾರಗಳು. ಇದು ಬರೀ ಸ್ಲಮ್ ಬಗ್ಗೆನೇ ತೋರಿಸಿಲ್ಲ, ಅಂದರೆ ಡ್ರಗ್ಸ್ಗಳು ಎಲ್ಲೆಲ್ಲಿಂದ ಹೇಗೆ ಬರುತ್ತೆ, ಏನು ಇಲ್ಲಿ ಹೇಗೆ ಸೇರುತ್ತೆ ಅನ್ನೋದು ನಮಗೂ ಆ್ಯಕ್ಚುಲಿ ಕ್ಲಾರಿಟಿ ಇಲ್ಲ. ಬಟ್ ಏನು ಅಂತಂದರೆ ಅದು ಹಾಳಾಗಬೇಡಿ, ಅದನ್ನು ಸೇವಿಸಿ, ಈ ಥರದ್ದು ವಿಚಾರಗಳನ್ನು ಈ ಗ್ಯಾಂಗಿಗೂ ಠಾಣೆ ಅಂತ ನಾವು ಒಂದು ಟೈಟಲ್ನ ಇಟ್ಟು ಈ ಕಥೆಯನ್ನು ನಾವು ಎಳೆಯನ್ನು ತಗೊಂಡು ಕಾಳಿಗೂ ಅದಕ್ಕೂ ಏನು ಸಂಬಂಧ, ಈ ಥರದೊಂದಷ್ಟು ವಿಚಾರಗಳನ್ನು ತಗೊಂಡು ನಾವು ಇದೊಂದು ಸಿನಿಮಾನ ಮಾಡಿದ್ದೀವಿ. ಹಾಗೆ ಇದಕ್ಕೆ ಸಪೋರ್ಟ್ ಆಗಿದಂತಹ ನಮಗೆ ಪ್ರಶಾಂತ್ ಸಾಗರ್ ಅಂತ ಇದಕ್ಕೆ DOP ಆಗಿ ವರ್ಕ್ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಏನಂತಂದರೆ ಅವರು ತುಂಬ ಸೈಲೆಂಟು, ತುಂಬ ಮಾತು ಆಡಲ್ಲ, ಒಂಥರ ಬೇರೆ ಥರ. ಅವರು ಇಲ್ಲಿ ಭೂಮಿ ಮೇಲಿದ್ರೂ ಅವ್ರ ಯೋಚನೆಗಳು ಬೇರೆ ಸೌರಮಂಡಲದಲ್ಲಿ ಓಡ್ತಾ ಇರುತ್ತೆ. ಯಾಕಂದರೆ ಅವ್ರ ನಂಬರ್ ತೊಗೊಂಡು ನೀವು ಸ್ಟೇಟಸ್ ನೋಡಿದ್ರೆ ಎಲ್ಲ ಸೌರಮಂಡಲಗಳದ್ದು, ಗ್ರಹಗಳದ್ದು ಈ ಥರದ್ದು ಇರುತ್ತೆ. ನಾವು ಯಾವುದೇ ಒಂದು ಶಾರ್ಟ್ ಹೇಳಿದ್ರೆ, ಸರ್ ಇದೊಂದು ಶಾರ್ಟು ಅಂತ ಹೇಳಿದ್ರೆ ಯೋಚನೆ ಮಾಡ್ತಿರ್ತಾರೆ. ಅಂದರೆ ಅವರ ಒಂದು ಇದರಲ್ಲಿ ಒಂದು ಯಾವುದೋ ಒಂದು ಗ್ರಹದ್ದು ಒಂದು ಸ್ಟೇಟಸ್ ಹಾಕಿ ನೋಡ್ತಾರೆ. ಹಾಕಿದ ನೆಕ್ಸ್ಟು ಸರ್ ರೆಡಿ ಸರ್ ಅಂತಾರೆ. ಬಟ್ ಅದು ಮೋಸ್ಟ್ಲಿ ನೆಕ್ಸ್ಟ್ ಗ್ರಹದಲ್ಲಿ ಏನಾದರೂ ಒಂದು ಸಿನಿಮಾ ಅಂತ ಆದರೆ ಮೋಸ್ಟ್ಲಿ ಅವರೇ ಕ್ಯಾಮ್ರಾಮನ್ ಫಸ್ಟು ಅಂತ ಅಂದ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ನಮಗೆ ಸುರೇಶ್ ಅರಸ್ ಅವರು ಒಂದು ಲೆಜೆಂಡ್ ಎಡಿಟ್ರು. ನಮ್ಮ ಶಿವು ಅಂತ ಈ ಪೋಸ್ಟರೆಲ್ಲ ಡಿಸೈನ್ ಮಾಡಿದ ಹುಡುಗ, ಅವನೊಂದು ಆರ್ಡ್ರ್ ಹಾಕಿದ್ದ ಒಂದು ಇದರಲ್ಲಿ. ಅವ್ರ ಅಸ್ಟೆಂಟು ಬಂದಿದ್ದಾರೆ, ಮಂಜು ಕಲ್ಮನೆ ಅಂತ. ಸುರೇಶ್ ಸರ್ ಹತ್ರ ಹೋಗಿ ಕೇಳಿದೆ, ವಿಜಯ್ ಪ್ರಕಾಶ್ ಸರ್ ಅವ್ರ ಆಫೀಸಲ್ಲಿದ್ದರು, ಹೋಗಿ ಕೇಳಿದೆ, ಸರ್ ನಮ್ಮದೊಂದು ಸಿನಿಮಾಗೆ ಎಡಿಟ್ ಯಾರು ಕಲಾವಿದರು ಅಂದರು. ಎಲ್ಲ ಹೊಸಬ್ರ, ಸರಿ ಸರ್ ಮಾಡಿಕೊಡ್ತೀರಾ ಅಂತ. ಫಸ್ಟು ಸಿನಿಮಾ ನೋಡ್ತೀನಪ್ಪ ಆಮೇಲೆ ಅಂತ ಸ್ಟುಡಿಯೋಗೆ ಬಂದು ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದ್ಮೇಲೆ ಸರ್ ಹೇಗನ್ನಿಸ್ತು ಅಂತ ಕೇಳಿದೆ ಅವ್ರಿಗೆ. ಅವರು ಯಾವಾಗಲಿಂದ ಕೆಲಸ ಶುರು ಮಾಡೋಣ ಅಂತಂದರು. ಬಟ್ ಸರ್ ನಾಳೆಯಿಂದನೇ ಮಾಡ್ಬೋದು ಅಂತ. ಸುರೇಶ್ ಸಾರು ಮತ್ತು ಅವ್ರ ಅಸ್ಟೆಂಟು ಮಂಜು ಇಬ್ಬರು ಬಂದರು. ಬಂದು ಕೆಲಸ ಬೆಳಗ್ಗೆ 7 ಗಂಟೆಗೆ ವೆರಿ ಶಾರ್ಪು, 5 ನಿಮಿಷ ಮುಂಚೆ ಇರ್ತಾರೆ ಹೊರತು ಲೇಟ್ ಅಂತೂ ಮಾಡಲ್ಲ, ಕರೆಕ್ಟಾಗಿ ಬರೋರು. 6:30 ಗಂಟೆ ವರ್ಕ್ ಇರೋದು, 2 ಸಲ ಕಾಫಿ, 1 ಸಲ ಊಟ ಅಷ್ಟೇ, ಬೇರೆ ಏನೂ ಇಲ್ಲ. ಬರೀ ಕೆಲಸದ ವಿಷಯ ಅಷ್ಟೇ, ಬೇರೆ ಏನೂ ಮಾತಾಡ್ತಿರಲಿಲ್ಲ. ಸಿನಿಮಾ ವಿಷಯ ಅಷ್ಟೇ, ಯಾವುದ್ರ ಬಗ್ಗೆನೂ ಮಾಡ್ತಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿನ್ನೆನೂ ಫೋನ್ ಮಾಡಿದರು, ತುಂಬ ಚೆನ್ನಾಗಿ ಬಂದಿದೆ, ರಿಲೀಸ್ ಮಾಡಿ ಬೇಗ, ತುಂಬ ಈ ಬೇರೆ ಥರ ಇದೆ ಸಿನಿಮಾ ಅಂತ ಅಲ್ಲ ಅವರು ಹೇಳ್ತಾಯಿದ್ರು. ನಾನು ಆವಾಗ ಅವರು ದಳಪತಿ ಆ ಥರದೆಲ್ಲ ಕೆಲವೊಂದು ಸಿನಿಮಾ ಮಾಡಿದಾಗ ಆ ಥರದ್ದು ಕೆಲವೊಂದು ಶೇಡ್ಗಳೆಲ್ಲ ಇದೆ ಅಂತ ಸಾರ್ ಹೇಳಿದ್ದು.
ಅಂತ ಒಂದು ಲೆಜೆಂಡ್ ನಮಗೆ ಮಾಡಿಕೊಟ್ಟಿರೋದು ಅವ್ರಿಗೊಂದು ಧನ್ಯವಾದಗಳು. ಹಾಗೆ ManasaHolla ಅವರು ಸಂಗೀತ ನಿರ್ದೇಶನ ಒಂದು 5 ಸಲ ಬ್ಯಾಕ್ಗ್ರೌಂಡ್ ಸ್ಕೋರ್ ಚೇಂಜ್ ಮಾಡಿದ್ದಾರೆ. ಮೇಡಮ್ ಇದು ಬೇಡ ಅಂದರೆ ಅವ್ರು ಅವಾಗ ಚೇಂಜ್ ಮಾಡ್ತಿರಲಿಲ್ಲ, ಹೇಳಿ ಬಂದಮೇಲೆ ಫೋನ್ ಮಾಡೋರು, ಸರ್ ರೆಡಿ ಇದೆ ಬಂದು ಒಂದ್ಸಲಿ ನೋಡಿ ಅಂತ. ಹೋಗಿ ನೋಡಿದ್ಮೇಲೆ ಸರ್ ಮೇಡಮ್ ಇದು ಬೇಡ ಅನಿಸುತ್ತೆ ಅಂತ ನನಗೆ ಇದು ಅವರು ಮೋಸ್ಟ್ಲಿ ಎಷ್ಟೋ ಸಲ ಬೇಜಾರಾಗಿದ್ದಿದೆ, ಇದು ಏನು ತಲೆ ತಿಂತವ್ರೆ ಅನ್ನೋ ಥರ. ಬಟ್ ಆದರೂ ಮಾಡಿಕೊಡೋರು, ತುಂಬ ಪೇಷನ್ಸ್ ಅವ್ರಿಗೆ, ತುಂಬ ಅಂದರೆ ತುಂಬ ಪೇಷನ್ಸು. ಬಟ್ ಕೆಲಸ ಅಷ್ಟೇ ಅವರು REMO ಅವರು ಹೇಳಿದ ಹಾಗೆ ತುಂಬ ಕೆಲಸದ ಬಗ್ಗೆನೇ ಯೋಚನೆ ಮಾಡೋರು. ಆಮೇಲೆ ಒಂದು ಸುಮಾರು ಒಂದು 7-8 ಸರಿ ಫೋನ್ ಮಾಡಿ ಕೇಳೋರು, ಸರ್ ಇದನ್ನು ಹೀಗೆ ಮಾಡೋಣ ಹೀಗೆ ಮಾಡೋಣ ಅಂತ. ಆಮೇಲೆ ಆ ಮಕ್ಕಳ ಸಾಂಗು REMO ಮೇಡಮ್ ಅವ್ರು ಬರೆದಿದ್ದಾರೆ, ಬಟ್ ಅದು ಫಸ್ಟು ಬೇರೆ ಸಾಂಗ್ ಇದ್ದಿದ್ದು, ಬೇರೆ ಇತ್ತು, ಬೇಡ ಒಂದು ಮೋಟಿವೇಶನ್ ಸಾಂಗ್ ಮಾಡೋಣ ಅಂತ ಸುಮ್ಮನೆ ನನಗೆ ಅನಿಸಿದ್ದು. ಬಟ್ ಲೈನ್ಸ್ಗಳು ನನಗೇನೋ ಇದಿರಲಿಲ್ಲ. REMO ಅವ್ರ ಕೈಲಿ ಬರ್ಸಿದ್ರು, ತುಂಬ ಚೆನ್ನಾಗಿತ್ತು ಲೈನ್ಸ್ಗಳು. ಒಂದು ಸಣ್ಣ ಪುಟ್ಟ ಹೇಳಿದೆ ಈ ಥರ ಮಾಡ್ಕೋಬೋದು ಅಂತ ಮಾಡಿಕೊಟ್ರು. ಅದಾದಮೇಲೆ ಫಸ್ಟು ಇಬ್ಬರು ಸಿಂಗರ್ ಕೈಲಿ ಹಾಡಿಸಿದ್ದದನ್ನು ನನಗೊಂದು 4 ಜನ ಸಿಂಗರ್ ಕೈಲಿ ಹಾಡಿಸಿ ಮೇಡಮ್ ತುಂಬ ಚೆನ್ನಾಗಿರುತ್ತೆ ಅಂದೆ. 4 ಜನ ಸಿಂಗರ್ ಕೈಲಿ ಹಾಡಿಸಿದ್ರು. ಹಾಡಿಸಿದ್ಮೇಲೆ ಮತ್ತೆ ಚೆನ್ನಾಗಿದೆ ಎಲ್ಲ ಫೈನಲ್ ಆಯಿತು. ಮತ್ತೆ ಬೇಡ ಅಂತ ಮಕ್ಳ ಕೈಲಿ ಹಾಡ್ಸೋಣ ಸಾರ್ ಅಂತಂದರು. ನಾನು ಮಕ್ಕಳ, ಅವ್ನು ದೊಡ್ಡವರು, ಇವರು ಮಕ್ಕಳು ಹೇಗೆ ಮೇಡಮ್ ಮ್ಯಾಚ್ ಆಗುತ್ತೆ ಅಂದೆ. ಒಂದು ಪ್ರಯತ್ನ ಮಾಡೋಣ ಇರಿ ಸಾರ್ ಅಂತ ಒಂದು 2-3 ಸ್ಟುಡಿಯೋಗಳಲ್ಲಿ ಮಕ್ಕಳು ಎಲ್ಲೆಲ್ಲಿ ಸಿಗ್ತಾರೆ ತರಲ ಹಾಡಿದ್ರು. 5 ಜನ ಮಕ್ಕಳು ತುಂಬ ಮುದ್ದಾಗಿ ಹಾಡಿದ್ದಾರೆ. ಅವರ ಡೆಡಿಕೇಶನ್ ಹೇಗಿದೆ ಅಂತಂದರೆ ಒಂದು 4-4 ಸಾಲು ಕೊಟ್ಬಿಟ್ಟಿದ್ರು ಈ ಮಕ್ಕಳಿಗೆ ಈ ಸಾಲು ಅಂತ. ಅವರಲ್ಲಿ ಹಾಡಬೇಕು, ಅವ್ರ ತಂದೆ ತಾಯಿಗಳು ಅಲ್ಲಿ ಬಂದಿದ್ದರು. ಏನೋ ಒಂದು ನೀರು ಕುಡ್ಸೋಕೆ ಬರ್ತಾರೆ, ಬೇಡ ಹೋಗು ಅಂತಾರೆ, ಇವ್ರ ಪಾಡಿಗೆ ಇವ್ರೇನು ಲೈನ್ ಹಾಡ್ಕೊಳ್ತಿರ್ತಾರೆ ಮನ್ಸಲ್ಲಿ ಕುತ್ಕೊಂಡು. ಅಂದರೆ ತುಂಬ ಡೆಡಿಕೇಶನ್ ಆಗಿ ಹಾಡಿದ್ರು. ಈ ಥರದೊಂದು ಮಾಸು ಒಂದು 5 ಫೈಟು ಒಂದು 2 ಫೈಟ್ ಮಾಸ್ಟರ್ಗಳು ಮಾಡಿಕೊಟ್ಟಿದ್ದಾರೆ. ಒಬ್ಬರು ಟೈಗರ್ ಶಿವು ಅಂತ ಇಲ್ಲಿ ಬಂದಿದ್ದಾರೆ, ಇನ್ನೊಬ್ಬರು ನಮ್ಮ ಕೌರವ್ ವೆಂಕಟೇಶು ಹಿರಿಯ ಫೈಟ್ ಮಾಸ್ಟ್ರು ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಶಿವು ಅವ್ರದ್ದು ಒಂದು ಫೈಟ್ ಮಾತ್ರ ತುಂಬ ಜಬರ್ದಸ್ತಾಗಿದೆ. ಅವ್ರು ಹೇಳ್ತಾಯಿದ್ರು ಒಂದ್ಸಲಿ, ದುನಿಯಾ ವಿಜಯ್ ಅವ್ರು ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಅಂತ ಹೇಳ್ತಿದ್ರು. Thank you sir, ಮಾಡಿಕೊಟ್ಟಿದ್ದೀರಿ. ಹಾಗೆ ಈ ಥರ ಒಂದು ಆ್ಯಕ್ಷನ್ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಸ್ಕೋರು ಒಬ್ಬರು ಲೇಡಿ ಅಂದರೆ ಆ ಫೀಲಿಂಗ್ ಥರ ಅವರು ಮಾಡಿದ್ದು ಮೋಸ್ಟ್ಲಿ ಮೊದಲ ಬಾರಿ ಅನಿಸುತ್ತೆ ನನಗೆ. ನನಗನ್ಸಿದ್ದು, ಗೊತ್ತಿಲ್ಲ ಬೇರೆ ಯಾರೋ ಮಾಡಿ ಇರ್ತಾರೋ ಅನ್ನೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. Thank you madam. ಹಾಗೆ ತುಂಬ ಜನ ಕಲಾವಿದರಿದ್ದಾರೆ ಇಲ್ಲಿ. ಹಿರಿಯ ರಂಗಭೂಮಿ ದಿಗ್ಗಜ ಅವರು BV Rajaram ಬಂದಿದ್ದಾರೆ. ಅವ್ರ ಹತ್ರ ಹೋಗಿ ಕೇಳಿದೆ, ಸರ್ ಒಂದು ಮುಖ್ಯಮಂತ್ರಿ ಪಾತ್ರ ಇದೆ ಮಾಡಿಕೊಡಿ ಅಂತ ಕೇಳಿದೆ. ಅವರು ನಾನು ಮಾಡಬೇಕಾ, ನಿಮಗೆ ನಾನೇ ಮಾಡಬೇಕು ಅನಿಸುತ್ತಾ ನೋಡಿ ಅಂತ ಅಂದರು.
ಮಾಡಿಕೊಟ್ರು ಪಾಪ. ಖಂಡಿತವಾಗ್ಲೂ ಹೀಗೆ ಸಾಕಷ್ಟು ಜನ, ತುಂಬ ಜನ ಎಲ್ಲ ಅದೇ ಮೇಡಮ್ ಅವ್ರು ಹೇಳ್ದಂಗೆ ಮೋಸ್ಟ್ಲಿ ಅವ್ರು ಲೆಕ್ಕ ಹಾಕಿದ್ದಾರೆ ಅನಿಸುತ್ತೆ ಎಷ್ಟೆಷ್ಟು ಕ್ಯಾರೆಕ್ಟರ್ಗಳು ಬರ್ತಾರೆ ಅಂತ. ಒಂದು 170 180 ಜನ ಕ್ಯಾರೆಕ್ಟರ್ಗಳು, ಎಲ್ಲ ಕ್ಯಾರೆಕ್ಟರ್ಗಳು ಬರುತ್ತೆ. ತುಂಬ ಜನ ಬಂದಿದ್ರಿ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಹೆಸರುಗಳು ಹೇಳೋಕ್ಕಾಗಲ್ಲ. ಆಮೇಲೆ ಕಟಕದಮನ ಡಬ್ಬಿಂಗ್ ಒಂದು ಸಾಂಗ್ದೇನೋ ಹರಿಕೃಷ್ಣ ಅವ್ರ ಸ್ಟುಡಿಯೋಲಿ ಡಬ್ಬಿಂಗ್ ಮಾಡಿದ್ದು. ಅಲ್ಲೊಂದು ಸಾಂಗ್ ನಮ್ಮದು ಡಬ್ಬಿಂಗ್ ನಡೀತಾನೆ ಇತ್ತು. ಒಂದು 2-2.5 ತಿಂಗಳು, 3 ತಿಂಗಳು ಹತ್ತತ್ರ ಡಬ್ಬಿಂಗ್ ಮಾಡಿದ್ದೀವಿ. ಫಸ್ಟು ಒಂದ್ಸಲಿ ಯೋಗರಾಜ್ ಭಟ್ರು ಸರ್ ಬಂದಿದ್ದರು, ಹರಿಕೃಷ್ಣ ಅವ್ರು ಅಲ್ಲೇ ಇದ್ದರು. ಅವರು ಶಕ್ತಿ ಅಂತ ಅವ್ರು ಇಂಜಿನಿಯರ್ ಹೇಳಿದ್ರು, ಸರ್ ಠಾಣೆ ಡಬ್ಬಿಂಗ್ ನಡೀತಾ ಇದೆ, ಇನ್ನೊಂದು ಅರ್ಧ ಗಂಟೆ ಆ ಕ್ಯಾರೆಕ್ಟರ್ ಹೋದ್ಮೇಲೆ ಮಾಡಿ. ಹಾಂ ಸರಿ, ವೆಯ್ಟ್ ಮಾಡ್ತಾಯಿದ್ರು. ನಾವು ಮಾಡಬೇಕಾದ್ರೆ ಒಂದು 3-4 ಸರಿ ಬಂದಿದ್ದರು. ಬಂದಾಗೆಲ್ಲ ಸರ್ ಠಾಣೆ ಡಬ್ಬಿಂಗ್ ನಡೀತಾ ಇದೆ ಅಂತ. ಓಕೆ, ಎಲ್ಲ ಆಯಿತು, ಮುಗಿಸ್ಕೊಂಡು ಹೋಗೋರು. ಅವ್ರು 3 ತಿಂಗಳ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ರು ಕಟಕದಮನ. ಮುಗಿಸ್ಕೊಂಬಂದ್ಬಿಟ್ಟು ಶಕ್ತಿ ಏನು ಠಾಣೆನೇ ನಡೀತಾ ಇದೆಯಾ ಅಂದರು. ಹ್ಞೂ ಸರ್ ಅಂದು. ಮಾಡ್ತಾನೆ, ಎಷ್ಟು ವರ್ಷ ಆಗುತ್ತೆ ಇನ್ನ ಅಂತ ಕೇಳಿದ್ರು. ಸರ್ ಇನ್ನೇನು ಮುಗೀತು, ಒಂದು 4 ಕ್ಯಾರೆಕ್ಟರ್ ಇದೆ ಅಂದರು. ಅಂದರೆ ಪ್ರತಿಯೊಂದು ಪಾತ್ರಗಳು ಸಹ ಅವ್ರ ಕೈಲೇ ನಾವು ಡಬ್ಬಿಂಗನ್ನು ಮಾಡಿಸಿದ್ದೀವಿ. ತುಂಬ ಜನ ಅಂದರೆ ರಂಗಭೂಮಿ ಕಲಾವಿದರಾಗಿರ್ಬೋದು, ಸುಮಾರು ಜನ ಇದರಲ್ಲಿ 1-2-3 ಸಿನಿಮಾ ಹೀರೋ ಆಗುವ ಆ್ಯಕ್ಟ್ ಮಾಡಿದಂಥ ಸುಮಾರು ಜನಗಳು ನಮ್ಮ ಸಿನಿಮಾದಲ್ಲಿ ಈ ಕ್ಯಾರೆಕ್ಟರ್ ಇಷ್ಟ ಆಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ರೋಹಿತ್ ನಾಗೇಶ್ ಆಗಿರ್ಬೋದು, ಕುಲ್ದೀಪ್ ಆಗಿರ್ಬೋದು, ಶೈಲೇಂದ್ರ, ಸುಮಾರು ಜನ, ಹರೀಶ್ ಶೆಟ್ಟಿ. ಅಂದರೆ ಇನ್ನೊಂದು ವಿಶೇಷತೆ ಏನಂತಂದರೆ ಎಲ್ಲ ಊರಿನ ಕಲಾವಿದರು ಇದ್ದಾರೆ. ಚಾಮರಾಜನಗರದಿಂದ ಹಿಡಿದು ಕೊಳ್ಳೇಗಾಲದಿಂದ ಹಿಡಿದು ಕುಶಾಲನಗರ, ಮಡಿಕೇರಿ, ಶಿವಮೊಗ್ಗ, ಪ್ರತಿ ಊರಿನ ಕಲಾವಿದರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ರಿಗೂ ಹೆಸರು ಹೇಳಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಬಟ್ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಶೂಟಿಂಗ್ ಟೈಮಲ್ಲಿ ಆರ್ಟಿಸ್ಟ್ಗಳಿಗೆ ಸುಮಾರು ಜನ ತುಂಬ ನೇರವಾಗೂ ಹೇಳಿದ್ದಾರೆ. ಹಾಗೆ ಕೆಲವ್ರ ಹತ್ರ ಹೇಳಿದ್ದಾರೆ, ಅಂದರೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಭಗತ್ ಸರ್ ಅಂತ ತುಂಬ ಹೇಳಿದ್ದಾರೆ. ದಯವಿಟ್ಟು ಕ್ಷಮಿಸಿ, ಹಾಗೆ ಏನು ಟಾರ್ಚರ್ ಆಗಿದ್ರೆ ಬರೀ ಸಿನಿಮಾಗೋಸ್ಕರ ಅಷ್ಟೇ ಇದನ್ನು ಮಾಡ್ತಾ ಇದ್ದಿದ್ದು. ಆಮೇಲೆ ಟೆಕ್ನಿಷಿಯನ್ಗಂತೂ ತುಂಬ ನನಗೆ ಯಾವಾಗ ಯಾವಾಗ ಅಂದರೆ ಫೋನ್ ಮಾಡೋದು. ಪಾಪ ನಿನ್ನೆ ರಾತ್ರಿಯೂ ಸಹ ಅವನು ಡಿಸೈನ್ ಮಾಡಿ ಕಳಿಸಿದ್ದಾನೆ, ಶಿವು ಅಂತ. ಅವನದೊಂಥರ ಪಾಪ ಕ್ಯಾರೆಕ್ಟ್ರು. ನನಗೆ ಕಬ್ಬು ಬೇಕು ಅಂದರೆ ಅವ್ನು ಸಕ್ಕರೆ ಕೊಟ್ಟಿರ್ತಾನೆ. ಏನಕ್ಕೆ ಅಂದರೆ ಕಬ್ಬಿಂದ ತಾನೇ ಸಕ್ಕರೆ ಆಗೋದು, ತಗೊಳ್ಳಿ ಅಂತ. ನಾನು ಓಪನಿಂಗ್ ಆದರೆ ಅವ್ನು ಎಂಡಿಗೆ ಹೋಗಿರ್ತಾನೆ ಆಲ್ರೆಡಿ. ಬಟ್ ಆದ್ರೂ ತುಂಬ ಪೇಷನ್ಸ್ ಆಗಿ ಮಾಡಿಕೊಟ್ಟಿದ್ದಾನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಕನ್ನಡ ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ, ದಯವಿಟ್ಟು ಥಿಯೇಟ್ರಲ್ಲಿ ಕನ್ನಡ ಸಿನಿಮಾಗಳನ್ನು ನೋಡಿ, ಕನ್ನಡ ಸಿನಿಮಾಗಳನ್ನು ಬೆಳೆಸಿ. ಯಾವುದೇ ಕಾರಣಕ್ಕೂ ಸಿನಿಮಾ ನೋಡ್ದಿರಾ ಜಡ್ಜ್ಮೆಂಟ್ ಮಾಡಬೇಡಿ ದಯವಿಟ್ಟು. ಸೋಷಿಯಲ್ ಮೀಡಿಯಾಗಳಲ್ಲಿ ಪಿಕ್ಚರ್ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ದಯವಿಟ್ಟು ಕನ್ನಡ ಸಿನಿಮಾಗಳು ತುಂಬ ಒಳ್ಳೊಳ್ಳೆ ಸಿನಿಮಾ ಬರ್ತಾಯಿದೆ ನೋಡಿ. ಹಾಗೆ ಠಾಣೆ ಸಿನಿಮಾನೂ ರಿಲೀಸ್ ಆಗುತ್ತೆ. ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂತಹ ಕಲಾವಿದರು, ಟೆಕ್ನಿಷಿಯನ್ ಎಲ್ಲರೂ ದಯವಿಟ್ಟು ಇದರ ವಿಚಾರಗಳನ್ನು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ಳಿ. ನಮ್ಮ ಸಿನಿಮಾ ನಾವು ಹೇಳಿದಿರ ಇನ್ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ, ನಾವು ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದೊಂದು ಮನವಿ.
ಪ್ರತಿಯೊಬ್ಬರಿಗೂ, ಇಲ್ಲಿ ಬಂದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇದನ್ನು ಹೊರತುಪಡಿಸಿ ನಮ್ಮ ಸಾಕಷ್ಟು ಕಂಪನಿ ನಾಟಕಗಳನ್ನು ಮಾಡಿದ ಮಮತಾ ಮೇಡಮ್ ಅವ್ರು ಬಂದಿದ್ದಾರೆ, ನಮ್ಮ ಸುರೇಶ್ ಅಣ್ಣ ಅವ್ರು ಬಂದಿದ್ದಾರೆ, ಸುಮಾರು ಜನ, ಎಲ್ಲರಿಗೂ ಧನ್ಯವಾದಗಳು. Thank you so much. ಹಾಗೆ ಮಹಿಳಾ ದಿನಾಚರಣೆ ಆಗಿ ತುಂಬ ದಿನ ಆಗಿದೆ. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಏನಕ್ಕೆ ಅಂತಂದರೆ ಪ್ರೊಡ್ಯೂಸರು, ನಿರ್ಮಾಪಕರು ಲೇಡಿ, ಮ್ಯೂಸಿಕ್ ಡೈರೆಕ್ಟ್ರು ಲೇಡಿ, ಪ್ರತಿಯೊಬ್ಬರು ತುಂಬ ಜನ ಇದರಲ್ಲಿ. ಮಕ್ಕಳು ಹಾಡ್ದವರು 5 ಜನ ಹೆಣ್ಮಕ್ಳು.
ಇಲ್ಲ, ಒಂದು ಗಂಡು ಮಗು.
ಹೆಣ್ಮಗಿದೆಯಾ? ಓಕೆ, ಒಂದು ಗಂಡು ಮಗು, ಅವನಿಗೂ ಶುಭಾಶಯ. ಓಕೆ, ಆದರೆ ಶುಭಾಶಯಗಳು. ಮತ್ತು ಇದು ಅಷ್ಟೇ. ಇನ್ನೊಂದು ಏನಂತಂದರೆ ಪ್ರವೀಣ್ ಅವರು ಅವ್ರು ಬಂದಾಗ ಕತೆ ಕೇಳಿದ ಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇದನ್ನು ಮಾಡಿದ್ದು. ಅವರ ತಾಯಿ ಹೆಸರಲ್ಲಿ ಅದನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅವ್ರ ಸಪೋರ್ಟ್ ಹಿಂಗೆ ರಿಲೀಸ್ವರೆಗೂ ಇದ್ದು, ಆದರೆ ಖಂಡಿತ ಎಲ್ಲರ ಕಡೆಯಿಂದ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಹಾಗೆ ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ, ಇಲ್ಲಿ ನೆರೆದಿರುವಂಥ ಎಲ್ಲ ಕಲಾವಿದರಿಗೂ ಮತ್ತು ಮಾಧ್ಯಮ ವರ್ಗದವರಿಗೂ, ಸಿನಿಮಾದಲ್ಲಿ ಪಾತ್ರ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾನು ಮೊದಲು ಧನ್ಯವಾದ ಹೇಳ್ತೀನಿ. ನಾನು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದವಳು.
ವಾ.
38 ವರ್ಷ ಸರ್ವೀಸು. ನನಗೆ 3 ಜನ ಮಕ್ಕಳು. ದೊಡ್ಡ ಮಗ ನವೀನ್, ಮಗಳು ಪ್ರತಿಮಾ, ಸೊಸೆ ಮತ್ತು ನನ್ನ ಸಹಮಿತ್ರರು ಸಹ ಶಿಕ್ಷಕಿ, ಕಡೆಯವನು ನನ್ನ ಮಗ ಪ್ರವೀಣು. ನಂಗೆ ತುಂಬಾ ಭಯ ಆಗ್ತಿತ್ತು, ಇವನು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದಾನೆ ಅಂತ. ಆದರೂ ಏನೇ ಹೇಳಿದ್ರು ಅವನು ಬಿಡ್ತಿರ್ಲಿಲ್ಲ ಇದನ್ನು. ನನಗೆ ಹೇಳ್ದೇನೆ ಎಷ್ಟೋ ಶೂಟಿಂಗ್ಗಳಿಗೆ ಹೋಗ್ಬಿಟ್ಟು ಬಂದ್ಬಿಡ್ತಿದ್ದ. ಸುಬ್ರಹ್ಮಣ್ಯ ನಗರಲ್ಲಿ ಒಂದು ಶೂಟಿಂಗ್ ಸ್ಪಾಟ್ ಇದೆ, ಈಗಲೂ ಇದೆ ಅದು. ನಾವು ಅಲ್ಲಿದ್ದಾಗ ಹೋಗಿ ಹೋಗಿ ಕಿಟಕೀಲಿ ಅಲ್ಲಿ ಇಲ್ಲಿ ಸಂದಿಲಿ ನೋಡ್ತಿದ್ವಿ ಶೂಟಿಂಗು. ನನಗೆ ಆ್ಯಕ್ಚುಲಿ ಆ ಶೂಟಿಂಗಲ್ಲಿ ಒಳಗಡೆ ಯಾರನ್ನೂ ಬಿಡ್ತಿರ್ಲಿಲ್ಲ. ಆದರೆ ನಿಜವಾದ ಶೂಟಿಂಗ್ ನೋಡಿದ್ದು ನನ್ನ ಮಗನ ಈ ಠಾಣೆ ಫಿಲಮ್ ಶೂಟಿಂಗಲ್ಲಿ. ಬೆಳಗ್ಗೆ ಹೋಗಿ ಸಂಜೆ ಅಷ್ಟರಲ್ಲಿ ನಂಗೆ ತುಂಬಾ ಸುಸ್ತಾಗ್ಬಿಡ್ತು, ತಲೆನೋವು ಬಂದ್ಬಿಡ್ತು. ಎಷ್ಟು ಕಷ್ಟಪಡ್ತಾರೆ ಪಾಪ ಪ್ರತಿಯೊಬ್ಬರೂ, ಕ್ಯಾಮ್ರಾಮನ್ ಆಗಿರಲಿ, ಅಲ್ಲಿ ಕೆಲಸ ಮಾಡ್ತಿದ್ದವ್ರೆಲ್ಲರೂ. ಜೋರು ಮಳೆ ಅವತ್ತು, ಅಂಥದ್ರಲ್ಲೂ ಮಳೆನೂ ಲೆಕ್ಕಿಸದೆ ಅವರು ಶೂಟಿಂಗ್ ಮಾಡ್ತಿದ್ರು. ನಿಜವಾಗ್ಲೂ ತುಂಬ ಕಷ್ಟಪಟ್ಟಿದ್ದಾರೆ. ನಿಜವಾಗ್ಲೂ ನಾನು ಶಾಲೆ ಮಕ್ಕಳಿಗೆ ಹೇಳ್ತಾ ಇದ್ದಿದ್ದು, ತುಂಬ ಕಷ್ಟಪಟ್ಟರೇ ನಮಗೆ ಒಳ್ಳೆ ಫಲ ಸಿಗೋದು ಅಂತ. ಎಲ್ಲರೂ ತುಂಬ ಕಷ್ಟಪಟ್ಟಿದ್ದೀರಾ, ನಿಮಗೆಲ್ರಿಗೂ ಧನ್ಯವಾದಗಳು. ನಿಮ್ಗೆ ಒಳ್ಳೆ ಸಕ್ಸಸ್ ಸಿಗಲಿ, ಅಷ್ಟೇ ನಾನು ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ಮಗ ನಂದು ಅಲ್ಪ ಪ್ರಮಾಣ ಅಷ್ಟೇ, ಸ್ವಲ್ಪ, ಆದರೆ ಅವನು ತುಂಬ ಕಷ್ಟಪಟ್ಟು ಇದನ್ನು ಮಾಡಿದ್ದಾನೆ.
ಪ್ರವೀಣ್ ಅವರೇ, ಸ್ಟೇಜ್ ಬನ್ನಿ.
ಎಲ್ಲರೂ ಅವನಿಗೆ ಸಹಕರಿಸಿದ್ದೀರಾ, ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡಿದ್ದೀರಾ. ಮತ್ತು REMO ಮೇಡಮ್, ನಿಮ್ಮನ್ನು ಮಜಾ ಟಾಕೀಸಲ್ಲಿ ನೋಡ್ತಿದ್ವಿ, ಇಷ್ಟೊಂದು ದೊಡ್ಡ ಸಾಹಸ ಮಾಡಿದ್ದೀರಾ ಅಂದರೆ ತುಂಬಾ ಖುಷಿ ಆಗ್ತಿದೆ. ಮಾನಸ ಮೇಡಮ್, ನಿಮ್ಮದು ನಾನು ತುಂಬ ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಹಾಡುಗಳೆಲ್ಲ ಬರೆದಿದ್ದೀರಾ, ತುಂಬ thanks madam. REMO madam ಇಷ್ಟೊಂದು ಸಾಹಸ ಮಾಡಿದ್ದಾರೆ, ಅದು ಮಕ್ಕಳ ಕೈಯಲ್ಲಿ ಹೇಳ್ಸೋದು ಅಂದರೆ ತುಂಬ ಕಷ್ಟ, ಅದು ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ. ಅಂಥದ್ರಲ್ಲಿ ಇಷ್ಟು ಚೆನ್ನಾಗಿ ಹಾಡುಗಳು ಹೇಳ್ಸಿದ್ದೀರಾ, ತುಂಬ thank you madam. ಆಮೇಲೆ ತರುಣ್ ಸರು ನನ್ನ ಮಗನ ಫಿಲಿಮ್ ಬಗ್ಗೆ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ, ಅವ್ರಿಗೂ ತುಂಬ ಧನ್ಯವಾದಗಳು. ಇಲ್ಲಿ ಬಂದಿದ್ದಂಥ ಹಿರಿಯ ಕಲಾವಿದರು ಎಲ್ಲರಿಗೂ ಮತ್ತು ರಂಗಭೂಮಿ ಕಲಾವಿದರು ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಯಿದ್ದೀನಿ. ಎಲ್ಲರೂ ನನ್ನ ಮಗ ಒಬ್ಬನೇ ಅಲ್ಲ ಇಲ್ಲಿ ಕಷ್ಟಪಟ್ಟಿರೋದು, 200 ಜನ ಅಂತ ಹೇಳಿದರು ಮೇಡಮ್. ಎಲ್ಲರಿಗೂ ತುಂಬ ಕಷ್ಟ ಇದೆ ಅಲ್ಲಿ ಶೂಟಿಂಗ್ ಮಾಡೋ ಸಮಯದಲ್ಲಿ. ನಾವೇನು ಬರೀ ಮೂರು ಅವರಲ್ಲಿ ಫಿಲಮ್ ನೋಡ್ಬಿಡ್ತೀವಿ, ಆದರೆ ಅಲ್ಲಿ ಶೂಟಿಂಗಲ್ಲಿ ಒಂದೊಂದು ದಿನಕ್ಕೂ ಒಂದೊಂದು ಸ್ಪಾಟ್ ತೆಗಿಬೇಕಾದ್ರೆ ಎಷ್ಟು ಅವರ್ ಕಷ್ಟಪಡ್ತಾರೆ. ನಿಜವಾಗೂ ನಂಗೆ ತುಂಬಾ ಕಣ್ಣಲ್ಲೇ ನೀರು ಬಂದ್ಬಿಡ್ತಾವತ್ತು, ಇಷ್ಟೊಂದು ಕಷ್ಟನ ಶೂಟಿಂಗಲ್ಲಿ, ಇಷ್ಟೊಂದು ಕಷ್ಟಪಡ್ತಾರ ಕಲಾವಿದರು ಅಂತ. ತುಂಬ ಕಷ್ಟಪಟ್ಟಿದ್ದೀರಾ ನೀವೆಲ್ಲ. ಕಷ್ಟಪಟ್ಟಿರೋದಕ್ಕೆ ಒಳ್ಳೆ ಪ್ರತಿಫಲ ಸಿಗಲಿ ಅಂತ ನಾನು ನನ್ನ ಮನೆ ದೇವರಾದಂಥ ಆದಿನಾರಾಯಣ ಸ್ವಾಮಿ ಎಲ್ಲ ದೇವ್ರನ್ನೂ ಕೇಳ್ಕೊತಾ ಇದ್ದೀನಿ. ನಿಮಗೆಲ್ಲ ಒಳ್ಳೆ ಪ್ರತಿಫಲ ಸಿಗಲಿ, ಹೀಗೆ ನಿಮ್ಮ ಜರ್ನಿ, ಕಲಾವಿದರ ಜರ್ನಿ ಹೀಗೆ ಮುಂದುವರಿಲಿ ಅಂತ ನಾನು.
ಆದರೆ ಸಿನಿಮಾ ನಂಟಿದೆ. ಏಕೆಂದರೆ ನಾನು ರಂಗಭೂಮಿ ಕ್ಷೇತ್ರದವನು. ಅಲ್ಲಿ ನಾನು ನಿರ್ದೇಶನ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ನಾಟಕ ಮುಖ್ಯಮಂತ್ರಿ ಚಂದ್ರು ಅನ್ಕೊಡ್ತು. ಅದು 45 ವರ್ಷಗಳಿಂದ ನಡೀತಲೇ ಇದೆ ಮುಖ್ಯಮಂತ್ರಿ ನಾಟಕ. ಸೊ ಈಗ ಮುಖ್ಯಮಂತ್ರಿ ಚಂದ್ರು 500 ಸಿನಿಮಾಕ್ಕೂ ಹೆಚ್ಚು ಮಾಡಿದ್ದಾರೆ. ನಾನು ರಂಗಭೂಮಿಲಿ ಉಳಿದೆ, ಅವರು ಚಲನಚಿತ್ರ ಕ್ಷೇತ್ರ ಬಂದರು. ನಾವೆಲ್ಲ TV ಸೀರಿಯಲಲ್ಲಿ ಒಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅನೇಕ ಸೀರಿಯಲ್, ಮೊನ್ನೆ ಅಷ್ಟೇ ಯುಗಾಂತರದಲ್ಲಿ ನನ್ನ ವಿಶೇಷವಾಗಿ ಕರ್ಕಿಯವರೆಲ್ಲ ನಾವೆಲ್ಲ ಪಾತ್ರ ಮಾಡಿದ್ದೀವಿ. ನಮ್ಮ ಜೊತೆ ನಮ್ಮ ಅಳಿಯ ಇವರು. ಹೀಗೆ TV ಧಾರಾವಾಹಿಗಳಲ್ಲಿ ಕೆಲಸ ಮಾಡಿದ್ವಿ. ಪ್ರವೀಣ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು. ಮತ್ತು ನಮ್ಮ ಭಗತ್ ರಾಜ್ ನಮ್ಮನ್ನೆಲ್ಲ ಹಿಡಿದು ಬನ್ನಿ ಸರ್ ನೀವೆಲ್ಲ ಬರಬೇಕು ಮಾಡಿ ಅಂಥೇಳಿ ಒಂದೊಂದು ಚೊಕ್ಕ ಪಾತ್ರವನ್ನು ಕೊಟ್ಟಿದ್ದಾರೆ. ಚಿಕ್ಕ ಪಾತ್ರ ಇರ್ಬೋದು, ಆದರೆ ಚೊಕ್ಕ ಪಾತ್ರ, ಅದಕ್ಕೊಂದು ಬಿಗಿನಿಂಗ್, ಡೆವಲಪ್ಮೆಂಟ್ ಎಂಡ್ ಅದರಲ್ಲೇ ಒಂದು ರೀತಿಯ ಉತ್ತಮವಾದ ಪಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ ಮತ್ತು ಠಾಣೆ ಗೆಲ್ಲಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಠಾಣೆ ಟೀಮ್ಗೆ ವಿಶೇಷ thank you.
Thank you so much sir. ಮುಖ್ಯಮಂತ್ರಿ ಆ ನಾಟಕ ಸದಾ ಪ್ರಸ್ತುತವಾಗಿರುವಂಥ ನಾಟಕ ನೀವು ನಿರ್ದೇಶನ ಮಾಡಿದೊಂದು ಗೊತ್ತಾಗ ತುಂಬಾ ಖುಷಿ ಅನ್ಸೊಂದು ಜೋರಾದ ಚಪ್ಪಾಳೆ. ಅಪ್ರತಿಮ ಪ್ರತಿಭೆ. ನಮಸ್ತೆ ಸರ್. ಹಾಗೆಯೇ ನಮ್ಮ ರೋಹಿತ್ ನಾಗೇಶ್ ಅವರು ಇತ್ತೀಚೆಗಷ್ಟೇ ವಿಕಾಸ ಪರ್ವ ಸಿನಿಮಾ ಅವರೇ ನಾಯಕ ನಟನಾಗಿ ಗುರುತಿಸ್ಕೊಂಡಿದ್ದಂಥದ್ದು. ಅಷ್ಟೇ ಅಲ್ಲ, ಬಹುಮುಖ ಪ್ರತಿಭೆ, ಅವರು ಒಳ್ಳೆ ನಿರೂಪಕರು ಹೌದು, ಕ್ವಿಜ್ ಮಾಸ್ಟರ್ ಹೌದು, ಹಾಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಕೂಡ ಹೌದು. ಬಹಳ ಹೊರದೇಶಕ್ಕೆಲ್ಲ ಹೋಗಿ ಟ್ರೈನಿಂಗ್ ಮಾಡುವಂಥ ಸಕಲ ಕಲಾವಲ್ಲಭ ರೋಹಿತ್ ನಾಗೇಶ್.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸಿನಿಮಾ ಬಗ್ಗೆ ನಿರ್ದೇಶಕರು ಸಾಕಷ್ಟು ಸುದೀರ್ಘವಾಗಿ ಎಲ್ಲ ವಿಷಯಗಳನ್ನ ಹೇಳ್ಬಿಟ್ಟಿದ್ದಾರೆ. ಹಾಗೆ ನಮ್ಮ ಹೀರೋ ಕೂಡ ಅವ್ರು ಯಾವಾಗ ಸಿನಿಮಾ ರಂಗಕ್ಕೆ ಶುರು ಹಚ್ಕೊಂಡ್ರು ಅಲ್ಲಿಂದ ಹಿಡಿದು ಎಲ್ಲವನ್ನೂ ವಿವರವಾಗಿ ಹೇಳ್ಬಿಟ್ಟಿದ್ದಾರೆ. ಸೊ ಜಾಸ್ತಿ ಹೇಳುವಂಥದ್ದು ಏನೂ ಇಲ್ಲ. ಎಲ್ಲ ಸಿನಿಮಾ ತಂಡಗಳು ಸಿನಿಮಾ ವಿಷಯ ಮಾಧ್ಯಮದ ಮುಂದೆ ಬಂದಾಗ, ಜನಗಳ ಮುಂದೆ ಬಂದಾಗ ನಾವು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ಳೋದು ಸಹಜ. ಅದು ಬಿಟ್ಟು ಬೇರೆ ಏನು ಮಾಡೋದಕ್ಕೆ ಸಾಧ್ಯ? ಬೇರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ತುಂಬ ಇಷ್ಟಪಟ್ಟು, ಜೊತೆಗೆ ಸ್ವಲ್ಪ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಕತೆ ಚೆನ್ನಾಗಿದೆ, ಒಳ್ಳೊಳ್ಳೆ ನುರಿತ ಕಲಾವಿದರಿದ್ದಾರೆ, ರಂಗಭೂಮಿ ಕಲಾವಿದರಿದ್ದಾರೆ, ಈ ಥರ ದಿಗ್ಗಜರಿದ್ದಾರೆ. ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿರುತ್ತೆ. ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಗೊತ್ತಾಗೋದು ಸಿನಿಮಾ ನೋಡಿದ ಮೇಲೆ ಮಾತ್ರ. ಬಟ್ ದುರಂತ ಏನಂದರೆ, ಇವತ್ತು ಸಿನಿಮಾ ಥಿಯೇಟ್ರ್ಗಳಿಗೆ ಹೋಗದೆ ಸಿನಿಮಾ ಬಗ್ಗೆ ಜಡ್ಜ್ಮೆಂಟ್ ತಗೋತಾ ಇದ್ದಾರೆ ಜನ. ಅದಾಗಬಾರ್ದು. ಆಮೇಲೆ ಅತೀ ದುಡ್ಡು ಖರ್ಚು ಮಾಡಿದ ಸಿನಿಮಾಗಳು, ಹೆವಿ ಬಡ್ಜೆಟ್ ಇರೋ ಸಿನಿಮಾಗಳು, ಹೆವಿ ಪ್ರಮೋಷನ್ ಮಾಡಿದ ಸಿನಿಮಾಗಳು ಮಾತ್ರ ಸಿನಿಮಾಗಳು ಅನ್ನೋ ಮನೋಭಾವ ಹೋಗಬೇಕು. ಸಿನಿಮಾಗೆ ಕತೆ ಮುಖ್ಯ, ಮತ್ತು ನಿರ್ದೇಶಕ ಸಿನಿಮಾನ ಹೇಗೆ ನಿರೂಪಣೆ ಮಾಡಿರ್ತಾನೆ ಅನ್ನೋದು ಮುಖ್ಯ. ಅದಾದರೆ ಸಿನಿಮಾ ದೊಡ್ಡ ಬಜೆಟ್ ಆದರೂ ಸಿನಿಮಾ ಹಿಡಿಸುತ್ತೆ ನಿಮಗೆ, ಸಣ್ಣ ಬಜೆಟ್ ಆದರೂ ಸಿನಿಮಾ ಹಿಡಿಸುತ್ತೆ. ಹಂಗಂತ ಈ ಸಣ್ಣ ಬಜೆಟ್ ಸಿನಿಮಾ ಅಂತ ನಾನು ಹೇಳ್ತಿಲ್ಲ. ಯಾವುದೇ ಸಿನಿಮಾ ಇರಲಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ಬಗ್ಗೆ ಜಡ್ಜ್ಮೆಂಟ್ ಕೊಡಿ. ಆಮೇಲೆ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು, ನಾಟಕನ ಎಲ್ಲಿ ನೋಡಬೇಕು ಅಲ್ಲೇ ನೋಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಏನು ನೋಡಬೇಕು ಅದೇ ನೋಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲನೂ ನೋಡಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ಹಾಗೆ ನಮ್ಮ ಮಾಧ್ಯಮ ಮಿತ್ರರು ಆದಷ್ಟು ಸಿನಿಮಾಗೆ ಹೆಚ್ಚಿನ ಪ್ರಚಾರ ಕೊಟ್ಟು ಜಾಸ್ತಿ ಜನ ಸಿನಿಮಾಗೆ ಬರೋ ಥರ ಮಾಡಿ ಈ ಒಂದು ಪುಟ್ಟ ತಂಡಕ್ಕೆ ದೊಡ್ಡ ಗೆಲುವು ಕೊಡಿಸಿ ಅಂತ ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
Thank you so much sir. In Karki sir, over to you.
Thank you ma'am. Thane ಚಿತ್ರದ ಬಗ್ಗೆ ಹೇಳಬೇಕಂದ್ರೆ, ಪ್ರವೀಣ್ ನನಗೆ ಅಪ್ರೋಚ್ ಮಾಡಿ ಹೇಳಿದ್ರು, ಈ ಥರ ಒಂದು ಪಾತ್ರ ಇದೆ ಕರ್ಕಿ, ನೀವು ಮಾಡಬೇಕು. ಮಗಳು ಜಾನಕಿಲಿ ನಿಮ್ಗೆ ನೋಡಿದ್ದೀನಿ, ತುಂಬ ಇಷ್ಟ ಆಗಿದ್ದ ಪಾತ್ರ, ಅದಕ್ಕೆ ನಿಮ್ಗೆ ಇದು ಸೂಟ್ ಆಗುತ್ತೆ ಅಂತ ಹೇಳಿದ್ರು. ಭಗತ್ ಸರ್ ಮನೆಗೆ ಬಂದರು, ಇದು ಸ್ಕ್ರಿಪ್ಟ್ ತೊಗೊಂಡು ನನಗೆ ಹೇಳಿದ್ರು, ಈ ಥರ ಸ್ಕ್ರಿಪ್ಟ್ ಇದೆ, ಈ ಥರ ಪಾತ್ರ ಇದೆ ಅಂತ. ತುಂಬ ಇಷ್ಟ ಆಗೋಯ್ತು. ಆದರೆ ಭಗತ್ ಸರ್ ತುಂಬ ಟಫ್ ಅಂತ ಆಮೇಲೆ ಗೊತ್ತಾಯಿತು. ಭಗತ್ ಸರ್ ಡೈರೆಕ್ಷನಲ್ಲಿ ತುಂಬ ಕಲ್ತ್ಕೊಂಡೆ. ಅದ್ರ ಜೊತೆಗೆ ನನಗೆ ಮಿತ್ರರಾದ ಕುಲ್ದೀಪಕ್ ಅವರಿದ್ದರು. ಸೊ ಅವರು ಒಂದು ಕಾರಣ ಈ ಚಿತ್ರ ಮಾಡೋಕ್ಕೆ ನಂಗೆ ತುಂಬ ಖುಷಿಯಾಗಿದ್ದು. ಅಫ್ಕೋರ್ಸ್ ಅವ್ರ ಪಾತ್ರ ನಾನು ಹೇಳೋಗಲ್ಲ ಈಗ. ರಿಷಿ ಸರ್ ಇಲ್ಲಿ ಕೂತಿದ್ದಾರೆ, ಅವ್ರ ಜೊತೆ ನಾನು ನಾಟಕ ಮಾಡಿದ್ದೀನಿ. ರಂಗಭೂಮಿ ಕಲಾವಿದರು ಹೀಗೆ ಮುಂದೆ ಸಿನಿಮಾ ಅಥವಾ ಸೀರಿಯಲ್ಲು ಮೀಡಿಯಾದಲ್ಲಿ ಬಂದಾಗ ತುಂಬ ಖುಷಿಯಾಗತ್ತೆ. ರಂಗಭೂಮಿ ಒಂದು ನಮಗೆ ಆಯಾಮ ಕೊಡುತ್ತೆ. ರಾಜಾರಾಮ್ ಸರ್ ಯುಗಾಂತರದಲ್ಲಿ ತುಂಬ ಹೇಳ್ಕೊಟ್ರು ನನಗೆ ಆ್ಯಕ್ಟಿಂಗ್ ಬಗ್ಗೆ. ಹೀಗೆ ಇನ್ನೂ ಕಲಿತಾನೇ ಇದ್ದೀನಿ. ಈ ಸಿನಿಮಾ ಠಾಣೆ ತುಂಬ ವಿಶೇಷವಾಗಿದೆ. ಯಾಕೆ ಅಂತಂದರೆ ಎಲ್ಲ ರೀತಿ ಒಂದು ಈ ಅಂಡರ್ವರ್ಲ್ಡ್ ಅಥವಾ ಸುಮ್ಮನೆ ಯಾವುದೋ ಒಂದು ರಿವೆಂಜ್ ಸ್ಟೋರಿ ಆ ಥರ ಇಲ್ಲ. ಪ್ರವೀಣ್ ಆಗಲೇ ಹೇಳ್ದಂಗೆ ತುಂಬ ವಿಶಿಷ್ಟವಾಗಿದೆ ಕತೆ. ಎಲ್ಲ ಪಾತ್ರಗಳಿಗೂ ಅದದೇ ಪ್ರಾಮುಖ್ಯತೆನೇ ಇಲ್ಲಿ ಕೊಡಲಾಗಿದೆ. ಅದಕ್ಕೆ ಇಲ್ಲಿ ಹೀರೋ ಹೀರೋಯಿನ್ ಅನ್ನೋದಕ್ಕಿಂತ ಒಂದು ಸ್ಟೋರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಈ ಸಿನಿಮಾನ ನೋಡಿ, OTTಲಿ ನೋಡಿ, ಆದರೆ ಮೊದಲು ಥಿಯೇಟ್ರಲ್ಲಿ ನೋಡ್ಬಿಟ್ಟು ಆಮೇಲೆ OTTಲಿ ಪ್ರಮೋಟ್ ಮಾಡಿ. ರೋಹಿತ್ ಸರ್ ಹೇಳ್ದಂಗೆ ಅದದೇ ಅದರ ರಂಗಭೂಮಿ ಆಗಲಿ ಸ್ಟೇಜ್ ಮೇಲೆ ನೋಡಬೇಕು, ಸಿನಿಮಾ ಥಿಯೇಟ್ರಲ್ಲೇ ನೋಡಬೇಕು, ಹಾಗೆ ಇರಬೇಕು. ದಯವಿಟ್ಟು ಮಾಧ್ಯಮದ ಎಲ್ಲ ನನ್ನ ಮಿತ್ರರಿಗೆ ದಯವಿಟ್ಟು ಇದನ್ನು ದೊಡ್ಡ ಪ್ರಚಾರ ಮಾಡಿ ಈ ಠಾಣೆನ ಗೆಲ್ಲಿಸ್ಬೇಕಾಗಿ ವಿನಂತಿ. Thank you.
Thank you so much. ಸೇನಾಪತಿನಲ್ಲಿ hero ಆಗಿ ಕಾಣಿಸ್ಕೊಂಡವರು ನಮ್ಮಲ್ಲಿ ವಿಲನ್ ಆಗಿ ಮಾಡ್ತಿದ್ದಾರೆ ಕುಲದೀಪಕ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಕುಲ್ದೀಪಕ್, ಮೂಲತಃ ರಂಗಭೂಮಿ ನಟ. ಮೊದಲು ನಾನು ಸಿಂಹಸೇನ ಅನ್ನೋ ಸಿನಿಮಾದಲ್ಲಿ ನಾಯಕನಾಗಿ ಆ್ಯಕ್ಟ್ ಮಾಡಿದ್ದೆ. ಅದ ನಂತರ ಯಾವ್ದು ಮಾಡಬೇಕು ಏನೋ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೆ. ಸೊ ಎಷ್ಟೋ ಒಂದು ಆಡಿಷನ್ನು ನಾವು ಅಟೆಂಡ್ ಮಾಡ್ತಿರ್ತೀವಿ. ಸೊ ಒಂದು ಆಡಿಷನಲ್ಲಿ ನಮ್ಮ ಥಿಯೇಟ್ರ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸಿಗ್ತಾ ಇರ್ತೀವಿ. ಆಗ ನಮ್ಮ ಪ್ರವೀಣ್ ಅವರು ನಾವು ಒಟ್ಟಿಗೆ ಒಂದು ಆಡಿಷನ್ ಅಟೆಂಡ್ ಮಾಡಿದಾಗ ಈ ಥರ ಹೇಳಿದ್ರು, ಒಟ್ಟಿಗೆ ಮಾಡೋಣ, ಒಂದು ಸಿನಿಮಾ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ನನಗೆ ಅವರು ಫಸ್ಟು ನನಗೆ ಅಪ್ರೋಚ್ ಮಾಡಿದ್ದು ಒಂದು ಒಳ್ಳೆ ಪಾತ್ರ ಇದೆ, ಪೊಲೀಸ್ ಪಾತ್ರ, ಸಿನಿಮಾ ಹೆಸರು ಠಾಣೆ. ಓ ಹೌದಾ, ಸರಿ. ನಾನೆಲ್ಲ ಫುಲ್ ಒಂಥರ ಸಿಂಗಮ್ಮು ಆ ಸಿನಿಮಾ ಈ ಸಿನಿಮಾ ಎಲ್ಲ ನೋಡಿ ಎಲ್ಲ ಪ್ರಿಪೇರ್ ಆಗ್ತಾಯಿದ್ದೆ. ನೆಕ್ಸ್ಟು ಡೈರೆಕ್ಟ್ರನ್ನ ಅಪ್ರೋಚ್ ಮಾಡಿದ್ರು. ಡೈರೆಕ್ಟರ್ ಸರ್ ಹತ್ರ ಎಲ್ಲ ಮಾತಾಡಿದೆ, ಭಗತ್ ಸರ್ ಹತ್ರ ಎಲ್ಲ. ನಾನು ನೋಡಿ, ಸರ್ ನೀವು ಪೊಲೀಸ್ ಬೇಡ, ಒಳ್ಳೆ ವಿಲನ್ ಪಾತ್ರ ಇದೆ ಮಾಡಿ. ಸೊ ಅವಾಗ ಸ್ವಲ್ಪ ಕನ್ಫ್ಯೂಷನ್ ಶುರು ಆಯ್ತು, ಏನು ಮಾಡೋದು. ಯಾಕಂದ್ರೆ ಒಬ್ಬ ಕಲಾವಿದಂಗೆ ಒಂದು ಪಾತ್ರದ ಬಗ್ಗೆ ಹೇಳಿದ್ರೆ ತುಂಬ ರಿಸರ್ಚ್ ಮಾಡ್ತಾ ಇರ್ತೀವಿ, ಸಡನ್ನಾಗಿ ಬೇರೆ ಪಾತ್ರ ಅಂತ ಹೇಳಿದಾಗ ಸೊ ಕೂದಲು ಬಿಡೋದಾಗಲಿ ಗಡ್ಡ ಬಿಡೋದಾಗಲಿ ಅದೆಲ್ಲ ಹಿಂಗಪ್ಪ ಮಾಡೋದು ಅಂತೆಲ್ಲ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಎಲ್ಲರ ಸಪೋರ್ಟಿಂದ ತುಂಬ ಚೆನ್ನಾಗಿ ನನ್ನ ಪಾತ್ರ ಮೂಡಿ ಬಂದಿದೆ. ಇನ್ನೊಂದು ಸಿನಿಮಾದಲ್ಲಿ ಅದು ಒಂದು ವಾತಾವರಣನೇ ಬೇರೆ, ರಂಗಭೂಮಿ ವಾತಾವರಣನೇ ಬೇರೆ. ಅದು ಎಲ್ಲರೂ ನಮ್ಮವ್ರ ಥರ ಇರ್ತೀವಿ. ಸಿನಿಮಾದಲ್ಲಿ ಅಂದರೆ ಬರ್ತಾರೆ, ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಬಟ್ ಅಲ್ಲಿ ಶೂಟಿಂಗ್ ಹೋದಾಗ ಎಲ್ಲ ಹಿರಿಯರು ಎಲ್ಲರೂ ನಮ್ಮ ಜೊತೆ ಇದ್ದರು. ಸೊ ಆ್ಯಂಡ್ ನಮ್ಮ ಸ್ನೇಹಿತರು ರಿಷಿ ಅವರು ಬಂದಿದ್ದಾರೆ, ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲರೂ ಸಪೋರ್ಟ್ ಇದ್ರೇ ನಾವು ಬೆಳೆಯೋಕ್ಕಾಗೋದು. ಸುಮ್ಮನೆ ಈಗ ಕೆಲವೊಂದು ಸಲ ಓ ಅವ್ನು ಬೆಳೀತಾ ಇದ್ದಾನ, ನಾವು ಯಾಕೆ ಸಪೋರ್ಟ್ ಮಾಡಬೇಕು ಅಂತೆಲ್ಲ ಎಷ್ಟೋ ಕಡೆಗೆ ಇರುತ್ತೆ. ಬಟ್ ನಮ್ಮ ಪ್ರದರ್ಶನ ಕಲಾ ಸಂಸ್ಥೆ ಎಲ್ಲ ಕಲಾವಿದರು ಎಲ್ಲರ ಜೊತೆಗಿದ್ದರು. ಸೊ ತುಂಬ ಖುಷಿ ಆಯಿತು ನನಗೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ. ಎಲ್ರಿಗೂ ತುಂಬ thanks, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you.
ನಾನು ಸ್ನೇಹಿತನಾಗಿ ಬಂದಿರೋದಿಲ್ಲಿ. ಸೊ ಹಾಗಾಗಿ ಖುಷಿಯಾಗಿದೆ ಏನು ಅಂತ ಹೇಳಿದ್ರೆ, ಎಲ್ಲ ಸ್ನೇಹಿತರನ್ನ ಭೇಟಿಯಾಗುವಂಥ ಒಂದು ಸಂದರ್ಭ. ಯಾಕಂದ್ರೆ ನಾವೆಲ್ಲ ಒಟ್ಟಿಗೆ ನಾಟಕ ಮಾಡಿ ಬಂದಿದ್ದು. ಆ್ಯಂಡ್ ಇವತ್ತು ಪ್ರವೀಣ್ ನಾಯಕ್ ನಟನಾಗಿ ಲಾಂಚ್ ಆಗ್ತಾ ಇರೋದು ನನಗೆ ಬಹಳ ಹೆಮ್ಮೆಯ ವಿಷಯ.
ನನಗೆ ಇನ್ನೂ ಬಹಳ ಖುಷಿಯಾಗೋ ವಿಷಯ ಏನು ಅಂತ ಹೇಳಿದ್ರೆ, ನಾನು ಸಾಮಾನ್ಯವಾಗಿ ನಿರ್ಮಾಪಕರ ಜೊತೆಗೆ ಮಾತನಾಡ್ತಾ ಇರ್ಬೇಕಾದ್ರೆ ಯಾವಾಗಲೂ ಹೇಳ್ತಾ ಇರ್ತೀವಿ, ನಿರ್ಮಾಣ ಮಾಡ್ತಾ ಇರ್ಬೇಕಾದ್ರೆ ಬರೀ ಬಂಡವಾಳ ಹಾಕೋದಷ್ಟೇ ಅಲ್ಲ, ತಾಯಿ ಹೃದಯ ಇಟ್ಕೊಂಡು ಕೆಲಸ ಮಾಡಿ ಆಲ್ವೇಸ್ ಕಲಾವಿದರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ. ಆದರೆ ಇಲ್ಲಿ ತಾಯಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದಾಗ ಅದು ಬಹಳ ಒಂದು ಒಳ್ಳೆಯ ಸೂಚನೆ ಪ್ರಾಜೆಕ್ಟ್ಗೆ. ಸೊ ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಆ್ಯಂಡ್ I mean ಅದ್ಭುತವಾದಂಥ ಕಲಾವಿದರು, ನಾನು ಎಲ್ಲರೂ ನೋಡಿದ್ದೀನಿ. I think ಅವರೆಲ್ಲರೂ ಕೂಡ ಸಾಥ್ ಕೊಟ್ಟು ಸಿನಿಮಾ ಮಾಡಿರೋದು I think ಒಂದು ಒಳ್ಳೆಯ ಪಾಸಿಟಿವ್ ಫೀಲಿಂಗ್ಸ್. ಹಾಗಾಗಿ ಸಿನಿಮಾ ನೋಡೋದಕ್ಕೆ ಖಂಡಿತವಾಗ್ಲೂ ನಾನಂತೂ ಕಾತುರನಾಗಿ ಕಾಯ್ತಾ ಇದ್ದೀನಿ. ಎಲ್ಲ ನಿಮ್ಮ ಸ್ಟೋರೀಸ್ಗಳನ್ನ ಕೇಳಿ I am very interested. ಖಂಡಿತವಾಗ್ಲೂ ಪ್ರೇಕ್ಷಕರಿಗೂ ಕೂಡ ನಿಮ್ಮ ಈ ಕತೆಗಳನ್ನ ಕೇಳಿದಾಗ ಖಂಡಿತವಾಗ್ಲೂ ಅವರು ಚಿತ್ರಮಂದಿರಕ್ಕೆ ಬಂದೇ ಬರ್ತಾರೆ ಅನ್ನೋ ಒಂದು ಭರವಸೆ ಇದೆ. ಆ್ಯಂಡ್ ಎಲ್ರಿಗೂ ಧನ್ಯವಾದಗಳು. Thank you.